ಇದು ಒಂದೇ, ಇದು ಕಾಣ್ತಾ ಇದೆ, ಇದು ಒಂದೇ. ಇದಕ್ಕೆ ಆರು ಆರ್ನೂರು ರೂಪಾಯಿ ಕೊಟ್ಟೆ. ಲೈಟು ಇದಕ್ಕೆ ನಾನು ಶಲ್ಯ ಶಲ್ಯ ಹಾಕಿಲ್ಲ, ಸುಮ್ಮನೆ ಇದೆ ಹಾಗೆ. ಆಗೋಕ್ಕಿಂತ ಮುಂಚೆನೆ ನಾವೆಲ್ಲ ಹೇಳ್ಬಾರ್ದು ನಮ್ಮ ಬಗ್ಗೆ. ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಇವತ್ತು ನಾನು ವಿಡಿಯೋ ಮಾಡೋ ಉದ್ದೇಶ, ನಾನು ಇಲ್ಲಿಂದ ನನ್ನ ಚಾನಲ್ಗೆ ಹತ್ತು ವಿಡಿಯೋ ಹಾಕಿದ್ದೀನಿ. ಒಂದೂವರೆ ಸಾವಿರ ವ್ಯೂಸ್ ಬಂದಿದ್ದಾವೆ. ಸ್ವಲ್ಪ ಖುಷಿ ಆಗುತ್ತೆ. ಅದರಿಂದ ನಾನು ಹೋದ ಜಾಗದ ಬಗ್ಗೆ ಎಕ್ಸ್ಪ್ರೆಷನ್ನ ಹಂಚಿಕೊಳ್ತಾ ಇದ್ದೀನಿ ನಿಮ್ಮೊಂದಿಗೆ. ಬನ್ನಿ, ನಮ್ಮ ಫಸ್ಟ್ ವಿಡಿಯೋ ಬಗ್ಗೆ ಮಾತಾಡೋಣ. ನಾನು ಫಸ್ಟ್ ಮಾಡಿದ್ದು ಚಿಂಚಲಿಗೆ, ಚಿಂಚಲಿ ಮಾಯಕ್ಕ ದೇವಿ ಎಲ್ಲಿಗೆ ಹೋಗ್ಬೇಕು ಅಂತ ಅಂದ್ಕೊಂಡೆ. ಅದನ್ನು ಮಾಡಿದೆ. ಅದನ್ನು ಎರಡು ಎಪಿಸೋಡ್ ಮಾಡಿದೆ. ಮೊದಲನೇ ಎಪಿಸೋಡು ತಕ್ಕ ಮಟ್ಟಿಗೆ ಹೋಯ್ತು, ಎರಡನೇದು ತಕ್ಕ ಮಟ್ಟಿಗೆ ಹೋಯ್ತು. ಅದಾದಮೇಲೆ ಸ್ವಲ್ಪ ಧೈರ್ಯ ಬಂತು, ಏನಾದರೂ ಮಾಡಬೇಕು ಅಂತ. ಅದಾದಮೇಲೆ ನಮ್ಮ ರಾಯಬಾಗದಲ್ಲಿರುವ ರಾಜೋಡ, ರಾಜೋಡಿ ಅಲ್ಲ ರಾಜೋಡ, ಅದನ್ನು ಮಾಡಿದೆ. ಅದೊಂದು ಸ್ವಲ್ಪ ರೀಚ್ ಆಯಿತು. ಮತ್ತೆ ನನಗೆ ಸ್ವಲ್ಪ ಮೋಟಿವೇಶನ್ ಆಯಿತು. ಅದಾದಮೇಲೆ ಮುಗುಳ್ಕೋಡು ಮಠಕ್ಕೆ ಹೋದೆ. ಅದು ಒನ್ ಕೆ ವ್ಯೂಸ್ ಇನ್ನೂ ಓಡ್ತಾ ಇದೆ ಅದು. ಈಗ ನನ್ನ ಚಾನಲ್ಲಿ ಮೂವತ್ತೈದು ಸಬ್ಸ್ಕ್ರೈಬ್ ಆಗಿದ್ದಾರೆ. ಸ್ವಲ್ಪ ಏನೋ ಒಂದು ಮಾಡಬೇಕು ಅಂತ ಮೋಟಿವೇಶನ್ ನನಗೆ ಕೊಡುತ್ತೆ. ಈ ಮಾಡೋ ಉದ್ದೇಶ ಏನು ಅಂದರೆ, ಸ್ವಲ್ಪ ನನ್ನ ಬಗ್ಗೆ ಕಿರು ಪರಿಚಯ ನಿಮ್ಗೆ ಹೇಳಬೇಕು ಅಂತ ಮಾಡಿದ್ದು. ಈಗ ನಾನು ಬಳಸ್ ಬಳಸ್ತಾ ಇರೋದು ಇದು ಒಂದೇ, ಇದು ಕಾಣ್ತಾ ಇದೆ ಇದು ಒಂದೇ. ಇದಕ್ಕೆ ಆರು ಆರುನೂರು ರೂಪಾಯಿ ಕೊಟ್ಟೆ. ಚಲೋ ಇದೆ ಅಂತ ತಗೊಂಡು ತೊಗೊಂಡೆ. ಆದರೆ ತೊಗೊಂಡ್ಮೇಲೆ ಗೊತ್ತಾಯ್ತು ಸ್ವಲ್ಪ ಏನೋ ಮಿಸ್ಟೇಕ್ ಇದೆ ಅಂತ. ಈಗ ನೀವು ನೋಡ್ತಾ ಇದ್ದಲ್ಲ, ಅದೇ ಕೆಳಗಿಟ್ಟಿದ್ದಲ್ಲ, ಅದೇ ಇದು ಇದ್ರೊಳಗಿತ್ತು. ಇದನ್ನ ಅವತ್ತೇ ನಾನು ಅನುಭವಿಸ್ಕೊಂಡಿದ್ದೀನಿ. ಇವತ್ತು ಸುಮ್ಮನೆ ನಿಮ್ಗೆ ಹೇಳ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಲೈಟು, ಇದಕ್ಕೆ ನಾನು ಶಲ್ಯ ಶಲ್ಯ ಹಾಕಿಲ್ಲ, ಸುಮ್ಮನೆ ಇದೆ ಹಾಗೆ. ಇದು ಮೈಕ್, ಮೈಕಲ್ಲಿ ಹಾಕ್ತಾರೆ ಇದಕ್ಕೆ, ಹಿಂಗಾಗಿ ತೋರಿಸ್ಬೇಕಿದ್ದ. ಇದನ್ನು ನಾನು ಯೂಸ್ ಮಾಡ್ತಾ ಇಲ್ಲ.
ಇದು ಬ್ಲೂಟೂತು ಇದೇನು ವರ್ಕ್ ಆಗ್ತಾನೆ ತಕ್ಕ ಮಟ್ಟಿಗೆ ಏನು ಇದೆ ಇದು. ಅದೇನು ಇಟ್ಟಿದ್ದಂದ ಅದೊಂದೇ ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಅದನ್ನು ಅಷ್ಟೇ ನಾನು ತೆಗಿ ತೆಗಿತಾ ಇದ್ದೀನಿ. ನಾನೆಷ್ಟು ವಿಡಿಯೋಗಳನ್ನ ಮಾಡಿದ್ರೆ ನಾನು ಇವು ಯಾವ ಬಳಸಿಲ್ಲ, ಲಾಸ್ಟ್ ವಿಡಿಯೋಕ್ಕೆ ಅಷ್ಟೇ ಅದನ್ನ ಬಳಸಿದ್ದು. ಅದು ಚೆನ್ನಾಗಿ ಬಂದಿದ್ದಲ್ಲ ಅದನ್ನು ಅದಕ್ಕೆ ನಾನು ಬಳಸಿದ್ದು. ಎಲ್ಲ ಉಳ್ಕಿದ್ದ ವಿಡಿಯೋಗಳನ್ನ ನಾನೆಲ್ಲ ಮೊಬೈಲಲ್ಲೇ ಶೂಟ್ ಮಾಡ್ತೀನಿ. ಏನು ಕೈಯಲ್ಲಿ ಸ್ವಲ್ಪ ಇದಾಗುತ್ತೆ ಅಷ್ಟೇ, ಶೇಕ್ ಆಗುತ್ತೆ. ಇನ್ನು ಮುಂದೆ ನಾನು ಇದನ್ನೇ ಬಳಸ್ತೀನಿ, ಸ್ವಲ್ಪ ಚೆನ್ನಾಗಿದೆ ಅನ್ನಿಸ್ತಾ ಇದೆ ನನಗೆ. ಇಷ್ಟೇ ನಾನು ಬಳಸ್ತಾ ಇರೋದು, ಇದನ್ನು ಬಿಟ್ಟು ಇನ್ನೇನಿಲ್ಲ. ಇದು ಮೈಕು ಸ್ವಲ್ಪ ಅಷ್ಟೇ, ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಈಗ ನಾನು ಮೈಕ್ನ ಬಳಸ್ತಾ ಇಲ್ಲ, ಏನಾಗುತ್ತೋ ಅಲ್ಲೇ ಮಾತಾಡ್ತೀನಿ ಸ್ವಲ್ಪ. ಇಲ್ಲ ಉಳಿದಿದ್ದೆಲ್ಲ ನಾನು ಎಡಿಟ್ ಎಡಿಟ್ ಮಾಡುವಾಗ ವಾಯ್ಸ್ ಓವರ್ ಕೊಡ್ತೀನಿ, ಅದಕ್ಕೆ ಸ್ವಲ್ಪ ಅದು ಚೆನ್ನಾಗಿ ಬರ್ತಾ ಇಲ್ಲ ಅಷ್ಟೇ. ತಗೋಬೇಕಾಗತ್ತೆ ಒಂದು ಮೈಕನ್ನು, ಮೈಕು ಇನ್ನೊಂದು ಸೆಲ್ಫಿ ಸ್ಟಿಕ್, ಇವೆರಡು ತೊಗೊಂಡ್ರೆ ಒಂದು ಸ್ವಲ್ಪ ಮಾಡೋದಕ್ಕೆ ಒಂದು ಸ್ವಲ್ಪ ನಮಗೂ ಇದಾಗತ್ತೆ. ಇದನ್ನೇ ನಾನು ಬಳಸ್ ಬಳಸ್ತಾ ಇರೋದು. ಇಷ್ಟ ನನ್ನ ಎಕ್ವಿಪ್ಮೆಂಟು, ಇದನ್ನು ಬಿಟ್ಟು ಇನ್ನೇನಿಲ್ಲ. ಸುಮ್ಮನೆ ಈಗಲೇ ಬಂದಿದ್ದೀನಿ, ಇದಕ್ಕೆಲ್ಲ ಟೈಮ್ ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ನನ್ನ ಹತ್ರ ಮಾಡ್ಬೇಕಂದ್ರೆ ನಂಗೆ ಅಷ್ಟು ಟೈಮ್ ಇಲ್ಲ. ಏನಾಗುತ್ತೋ ಕೈಯಲ್ಲಿ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಏನಾದರೂ ಒಂದು ಹೊಸ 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 ತಗೋ ತಗೋತಾ ಇರ್ತೀನಿ. ಕೈಲಾದಷ್ಟು ಮಾಡ್ಕೋತ ಹೋಗ್ಬೇಕು ಅಷ್ಟೇ. ಅದನ್ನು ಬಿಟ್ಟು ನಾವು ಒಂದು ಬಿದ್ದು ಹಾಕಿದ್ರೆ ಎಲ್ಲ ಉಲ್ಟಾಗಿ ಹೋಗುತ್ತೆ. ಇದೇ ನೋಡಿ ನನ್ನ ಸಣ್ಣ ಪರಿಚಯ. ನನ್ನ ಪೂರ್ತಿ ಪರಿಚಯ ನಾನು ಮುಂದೆ ಯಾವಾಗ ಮಾಡ್ಕೋತೀನಿ. ಇನ್ನೂ ಸ್ವಲ್ಪ ರೀಚ್ ಆಗಬೇಕು. ಆಗೋಕ್ಕಿಂತ ಮುಂಚೆನೇ ನಾವೆಲ್ಲ ಹೇಳ್ಬಾರ್ದು ನಮ್ಮ ಬಗ್ಗೆ. ಸ್ವಲ್ಪ ಡಿಲೇ ಆಗ್ತವೆ ವಿಡಿಯೋಗಳು, ಆದಷ್ಟು ಬೇಗ ಬರ್ತಾ ಇರ್ತವೆ. ವಾರಕ್ಕೆ ಎರಡಾದರೂ ತರ್ತಾನೆ ಇರ್ತೀನಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟು ಶೇರ್ ಮಾಡೋದ್ರಿಂದ ನಮಗೆ ಮೋಟಿವೇಶನ್ ಆಗುತ್ತೆ, ಇನ್ನೂ ಮಾಡಬೇಕು ಅಂತ ಒಂದು ಉತ್ಸಾಹ ಬರುತ್ತೆ. ಅದು ಹೇಳೋಕ್ಕಾಗಲ್ಲ, ಆ ಥರ ಆಗುತ್ತೆ. ನನ್ನ ಚಾನಲ್ಗೆ ಈಗ ಮೂವತ್ತೈದು ಸಬ್ಸ್ಕ್ರೈಬ್ ಇದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಲ್ಲರಿಗೂ thank you ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳಬೇಕಷ್ಟೇ. Thank you. ನಾನು ಸಬ್ಸ್ಕ್ರೈಬ್ ಅಂತ ಹೇಳಲ್ಲ, ಆದರೆ ಸಬ್ಸ್ಕ್ರೈಬ್ ಆದಮೇಲೆ ಅನ್ಸಬ್ಸ್ಕ್ರೈಬ್ ಆಗಬೇಡಿ, ಯಾಕಂದ್ರೆ ನಮಗೆ ಅನ್ಮೋಟಿವೇಶನ್ ಆಗುತ್ತೆ.
ಒಮ್ಮೆ ಸಬ್ಸ್ಕ್ರೈಬ್ ಆದಮೇಲೆ ಅನ್ಸಬ್ಸ್ಕ್ರೈಬ್ ಆಗಿಬಿಡಿ ಪ್ಲೀಸ್. ನಿಮ್ಗೆ ಕೇಳೋದಿಷ್ಟೇ ನಾನು. ಸಪೋರ್ಟ್ ಮಾಡಿ ಅಂತ ನಮ್ಮ ಸಣ್ಣ ಸಣ್ಣ ಯೂಟ್ಯೂಬ್ ಚಾನಲ್ಗಳಿಗೆ ನೋಡಿ, ನಮ್ಮನ್ನು ಹಾರೈಸಿ. ಇದೇ ನನ್ನ ಕಿರು ಪರಿಚಯ. ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ ಎಲ್ಲರೂ, ಮತ್ತೊಮ್ಮೆ ಜೈ ಕರ್ನಾಟಕ ಮಾತೆ.